ಫೋನ್ನಲ್ಲಿ ಮಾತಾಡಿದ್ದು ಎನ್ನುವ ಡೌಟ್ ಶುರುವಾಯಿತು. ಯಾಕಂದರೆ ಒಂದು ಮಾತು ಕೂಡ ಆಡಿಲ್ಲ ಮದುವೆ ಆಗಿದ್ದನ್ನೋ ಅವಳು. ಅದಕ್ಕೆ ಕೊನೆಗೂ ಮಾರನೇ ದಿನ ನನ್ನೋಳ ಜೊತೆಗೆ ಮಾತಾಡೋಕ್ಕೆ ಸಮಯ ಸಿಕ್ಕಿತು. ಅವ್ರ ತಮ್ಮ ಬೆಳಗ್ಗೆ ಬೆಳಗ್ಗೆ ಬಂದು ತುಂಬ ಅಳ್ತಿದ್ದ. ಯಾಕೆ ಅಂತ ನೋಡಿದ್ರೆ ಯಾವತ್ತೂ ದರಿದ್ರಿನ ಅವ್ರ ಮನೆಯಲ್ಲಿ ಬಿಟ್ಟಿದ್ದವರೇ ಅಲ್ಲ, ಹಾಗಾಗಿ ಅವರಮ್ಮ ಮನೆಯಲ್ಲಿ ಊಟ ಮಾಡದೆ ಕೂತಿದ್ದಾರಂತೆ. ಇಲ್ಲಿ ಅವ್ರ ತಮ್ಮ ಬಂದು ಅಳ್ತಿದ್ದ. ಅಪ್ಪ, ನಿಜಕ್ಕೂ ನಾನು ಯಾವತ್ತೂ ಈ ಥರ ಫ್ಯಾಮಿಲಿನ ನೋಡಿರಲಿಲ್ಲ. ನಮ್ಮ ಅಕ್ಕಂದಿರು ಇದ್ದರು, ಅವರೆಲ್ಲ ಹೀಗೆ ಅತ್ತಿದ್ದೇ ಇಲ್ಲ. ಯಾಕವರು ಅಷ್ಟೆಲ್ಲ ಅಳ್ತಿದ್ರು ಎಂದು ನಾನು ಅವರ ಮನೆಗೆ ಕಾಲಿಟ್ಟಾಗಲೇ ಗೊತ್ತಾಗಿದ್ದು ಅವರ ಪ್ರೀತಿ ಎಂಥದ್ದು ಎಂದು. ಅವ್ರ ತಮ್ಮನ ಅಳು ನೋಡಿ ಅವಳು ಕೂಡ ಅಳೋಳು, ಇನ್ನು ಅವಳ ತಂಗಿ ಕೂಡ. ನನಗೂ ನೋಡಿ ಬೇಜಾರಾಯಿತು. ಕೊನೆಗೆ ನಾನೇ ಸಮಾಧಾನ ಮಾಡಿ ದರ್ಶನ್ ಬಾ ಎಂದು ಕರ್ಕೊಂಡು ಊರ್ಗೋದೆ. ಎಷ್ಟು ಸಮಾಧಾನ ಮಾಡಿದ್ರೂ ಆ ಹುಡುಗ ಅಳೋದು ಬಿಟ್ಟೇ ಇರಲಿಲ್ಲ. ನಾನೇ ದರಿದ್ರಿಗೆ ಕಾಲ್ ಮಾಡಿ ನೀರು ತಗೊಂಡು ಬಾ ದರ್ಶನ್ಗೆ ಎಂದೆ.
ಹೊರಗೆ ಕಣ್ಣೀರು ಒರೆಸ್ಕೊಂಡು ಬಂದ ಹುಡುಗಿ ಮುಖ ನೋಡಿದ್ರೆ ಮುಖ ಎಲ್ಲ ರೆಡ್ಡಾಗಿತ್ತು. ನಮ್ಮ ಮನೆಯವರೆಲ್ಲ ಅಯ್ಯೋ ಇದೇನಿದು, ಈಗಾದರೆ ಹೇಗೆ, ಯಾವತ್ತಿದ್ರೂ ಬೇರೆ ಮನೆಗೆ ಹೋಗಲೇಬೇಕು ಅಲ್ವಾ ಎಂದರು. ನಾನು ದರ್ಶನ್ನ ಸಮಾಧಾನ ಮಾಡಿ ಊಟ ಮಾಡಿ ಎಂದು ಒಳಗೆ ಕಳಿಸ್ದೆ. ನಮ್ಮ ಹುಡುಗಿ ಮಾತಾಡೋಕ್ಕೆ ನನಗೂ ಸಮಯ ಬೇಕಿತ್ತು, ಅದಕ್ಕೆ ನನಗೂ ಸ್ವಲ್ಪ ನೀರು ಬೇಕು ಎಂದೆ. ಪಾಪ ಅವಳು ತಂದು ಕೊಟ್ಟಳು. ನನ್ನ ರೂಮ್ನಲ್ಲಿ ಯಾರೂ ಇರಲಿಲ್ಲ. ಅವಳು ಕೊಟ್ಟ ನೀರು ಕುಡಿದೆ. ಬಟ್ ಹೇಗೆ ಮಾತಾಡೋದು ಅನ್ನೋದು ಗೊತ್ತಾಗದೆ ಹೋಗುತ್ತಿದ್ದವಳ ಕೈ ಹಿಡಿದೆ. ಅವಳು ಹಾಗೆ ನಿಂತಳು. ನಾನು ಯಾಕೆ ಇಷ್ಟೊಂದು ಅಳೋದು, ಒಂದೇ ಊರಲ್ಲಿ ಇದ್ದೀವಿ, ಮತ್ತ್ಯಾಕೆ ಅಳೋದು ನೀನು ಎಂದೆ ಅಷ್ಟೆ. ಅವಳು ತಲೆ ತಗ್ಗಿಸ್ದವಳು ಎತ್ತಲೇ ಇಲ್ಲ. ನಾನು ಇಲ್ಲಿ ನಿನಗೆ ಏನಾದರೂ ಪ್ರಾಬ್ಲಮ್ ಇದೆಯಾ ಎಂದೆ. ಅವಳು ಇಲ್ಲ ಎಂದು ಕತ್ತಾಡಿಸಿದ್ಲು ಅಷ್ಟೆ. ಕೊನೆಗೆ ನಾನೇ ಏನಾದರೂ ಬೇಕಾದರೆ ಕಾಲ್ ಮಾಡು, ತರಿಸ್ತೀನಿ ಎಂದೆ. ಏನು ಬೇಡ ಎಂದಳು ಬಾಯಿ ಬಿಟ್ಟು. ಅಷ್ಟೇ, ಮದುವೆ ಆದಮೇಲೆ ಇಷ್ಟೇ ಮಾತಾಡಿದ್ದು ಅವಳು. ಕೊನೆಗೆ ದೇವಸ್ಥಾನಕ್ಕೆ ಅಂತ ಹೋಗಿದ್ವಿ. ಅವಳು ನಾನು ಒಟ್ಟಾಗಿ ನಿಂತರೆ ಇಬ್ಬರ ಪೇರು ಚೆನ್ನಾಗಿದೆ ಅನ್ನೋರು ಊರವರು. ಹೀಗೆ ನಮ್ಮ ಮನೆ ದೇವರ ಪೂಜೆ ಎಲ್ಲ ಮುಗಿಸ್ತೇವು. ಇನ್ನೆರಡು ದೇವಸ್ಥಾನ ಬಾಕಿ ಇತ್ತು. ಆಗ ಬೀಗರೂಟ ಅಂತ ಮಾಡಿಸಿ ಅವರಮ್ಮ ಎಲ್ಲ ಬಂದು ಅವರ ಮನೆಗೆ ಕರ್ಕೊಂಡೋದ್ರು. ಮೊದಲೇ ಬೇರೆಯವರ ಮನೆಯಲ್ಲಿ ಇದ್ದು ಅನುಭವವಾಗಿದ್ದರಿಂದ ನನ್ನೆಲ್ಲ ವಸ್ತುಗಳನ್ನು ತಗೊಂಡೇ ಹೋಗಿದ್ದೆ. ಬಟ್ ಅಲ್ಲಿ ನಾನು ತಗೊಂಡು ಹೋಗಿದ್ದು ಒಂದನ್ನು ತೆಗಿಲೇ ಇಲ್ಲ. ನಮ್ಮತ್ತೆ ಮಗಳ ಬಳಿ ಮೊದಲೇ ಎಲ್ಲ ಕೇಳಿ ತರಿಸಿ ರೆಡಿ ಇಟ್ಟಿದ್ರು. ಅದುವರೆಗೂ ಸೀರೆಯಲ್ಲಿ ನೋಡಿದ್ದೆ ಅವಳನ್ನು. ನಾನು ಮೊದಲ ಬಾರಿಗೆ ಲಾಂಗ್ ಸ್ಕರ್ಟ್ ಟಾಪ್ ಹಾಕಿ ಬಂದ ಹುಡುಗಿ ನೋಡಿ, ಇವಳೇನಾ ಇಷ್ಟು ದಿನ ಸೀರೆ ಉಟ್ಟ ಹುಡುಗಿ ಅಂದ್ಕೊಂಡೆ. ಅಷ್ಟು ಸಣ್ಣ ಇದ್ಲು ನನ್ನೋಳು. ಅಂತೂ ಅವರ ಮನೆಯಲ್ಲಿ ಉಳಿಯೋಕೆ ತುಂಬ ವ್ಯವಸ್ಥೆ ಮಾಡಿದರು. ಆದರೆ ಇಲ್ಲಿ ನಾನೇ ಕೇಳದೆ ನನ್ನ ಬೇಕು ಬೇಡಗಳನ್ನು ವಿಚಾರಿಸ್ಕೊಳ್ಳೋಕ್ಕೆ ನನ್ನ ಹೆಂಡತಿಯನ್ನೇ ಬಿಟ್ಟಿದ್ರು ನಮ್ಮತ್ತೆ. ಸೊ ಇಲ್ಲಿಂದ ಅವಳ ಮಾತು ಕೇಳೋಕ್ಕೆ ಒಂದು ಗಳಿಗೆ ಕೂಡಿ ಬಂತು. ನಾನು ಒಬ್ಬನೇ ಕೂರೋ ಹಾಗಿರಲಿಲ್ಲ. ನಮ್ಮತ್ತೆ ದರಿದ್ರಿ ಬಾರಮ್ಮ ಎಂದು ಕರೆದು, ಹೋಗು ಅವರೊಬ್ಬರೇ ಇದ್ದಾರೆ, ಬೇಜಾರಾಗಲ್ವಾ ಎಂದು ಕಳಿಸೋರು ನಾನಿದ್ದ ಕಡೆ. ಮೊದಮೊದಲು ಮಾತಾಡೋಕ್ಕೆ ಅವಳು ಸಂಕೋಚಪಟ್ಲು. ಅವರು ದೇವಸ್ಥಾನಕ್ಕೆ ಎಂದು ಮೈಸೂರು ಬಿಟ್ಟು ಆಚೆಗೆ ಅವರ ಮನೆ ದೇವರಿಗೆ ಹೋಗಬೇಕಿತ್ತು. ಕಾರ್ ಹತ್ತಿದ ಎಲ್ಲರೂ ಲಾಂಗ್ ಜರ್ನಿ ಮಾಡಿದೆವು. ಶಿವಳು ಮಾತಿಗೆ ಮುಂಚೆ ವಾಮಿಟ್ ಆಗುತ್ತೆ ಎನ್ನೋಳು. ರಾತ್ರಿ ಜರ್ನಿ ಬೇರೆ, ಮಲಗಿದ್ಲು. ಬ್ರೇಕ್ ಹಾಕಿದಾಗ ಬೀಳಬೇಕಾದವಳನ್ನ ಮೊದಲ ಬಾರಿಗೆ ಬಳಸಿ ಇಡ್ತೆ. ಪಾಪ ಟ್ಯಾಬ್ಲೆಟ್ ತಗೊಂಡಿದ್ರಿಂದ ಹುಡುಗಿ ನಿದ್ದೆಲಿದ್ಲು. ನನ್ನದೇ ಮೇಲೆ ಮೊದಲ ಬಾರಿಗೆ ಹೆಂಡತಿ ಜಾಗ ಕೊಟ್ಟೆ. ಮಗು ಥರ ಮಲಗಿದ್ದವಳು ಬೆಳಗಿನ ಜಾವದಲ್ಲಿ ಮಮ್ಮ ನನಗೆ ನೀರು ಬೇಕು ಎಂದು ಕತ್ತೆತ್ತಿ ಮುಖ ನೋಡಿದ್ಲು. ಮೋಸ್ಟ್ಲಿ ಅವಳು ಅವರಮ್ಮನ ಮೇಲೆ ಮಲಗಿದ್ದೀನಿ ಅಂದ್ಕೊಂಡಿದ್ಲು ಅನಿಸುತ್ತೆ. ಅದಕ್ಕೆ ಮಾತಾಡಿ ಮುಖ ನೋಡಿದ್ದೆ ತಡ. ಪಾಪ ಏನು ಅನ್ಸಿತೋ ಪಟ್ಟೆಂದು.
ಬೆಂಕಿ ಮುಂದೆ ಕೂತು ಆಮೇಲೆ ಸ್ನಾನ ಮಾಡುವಂತೆ ಎಂದೆ. ಅವಳು ಬಂದು ಸುಮ್ಮನೆ ತನ್ನೆದುರು ಇರುವ ಸ್ಟೂಲ್ ಮೇಲೆ ಕೂತು ಕೈ ಕಾಯಿಸ್ಕೊಂಡು ಕೆನ್ನೆಗೆ ಬಿಸಿ ಮಾಡುತ್ತಿದ್ಲು. ನಾನು ಏನಾದರೂ ಮಾತಾಡ್ತಾಳೆ ಹುಡುಗಿ ಅಂದ್ಕೊಂಡೆ, ಬಟ್ ಇಲ್ಲ, ಫುಲ್ ಸೈಲೆಂಟು. ಗೌರಮ್ಮ ಥರ ಸುಮ್ಮನೆ ಇದ್ಲು. ನಾನೇ ಕೊನೆಗೆ, ಹೌದು ನೀನೇನಾ ಫೋನ್ನಲ್ಲಿ ಮಾತಾಡಿದ್ದು ಎಂದೆ ನಗುತ್ತಾ. ಅವಳು ಕತ್ತೆತ್ತಿ, ಯಾಕೆ ವಾಯ್ಸ್ ಬೇರೆ ಥರ ಇದೆಯಾ ಎಂದಳು. ನಾನು, ಇಲ್ಲ, ಫೋನಲ್ಲಿ ಮಾತಾಡಿ ಡೈರೆಕ್ಟಾಗಿ ಮಾತಾಡ್ತಿಲ್ಲ, ಬೇಕಾದರೆ ಹೇಳು, ಇವಾಗಲೂ ಫೋನ್ ಮಾಡ್ತೀನಿ, ಅದರಲ್ಲೇ ಮಾತಾಡು ಎಂದೆ ನಗುತ್ತಾ. ಅವಳು ಕೂಡ ನಗುತ್ತಾ, ಹಾಗೇನಿಲ್ಲ ಎಂದಳು. ನಾನು ಮತ್ತೆ ಇನ್ನೂ ಎಷ್ಟು ದೇವಸ್ಥಾನ ಇದೆ ಸುತ್ತೋದು ಎಂದೆ. ಇನ್ನೆರಡು ಎಂದಳು. ಹಾಗಾದರೆ ನೆಕ್ಸ್ಟ್ ಟೈಮ್ ಬ್ಲಾಂಕೆಟ್ ತರಬೇಕು ಅನಿಸುತ್ತೆ ಎಂದೆ. ಅವಳು ನಗುತ್ತಾ, ಇಲ್ಲಿ ಮಾತ್ರ ಇಷ್ಟು ಚಳಿ, ಬೇರೆ ಕಡೆ ಏನಿಲ್ಲ ಎಂದು ನಕ್ಕು, ಇಲ್ಲೇ ಎಷ್ಟು ಚಳಿ ಅಂದರೆ ಅಲ್ಲಿ ತಾಮ್ರದ ಬಿಂದಿಗೆಯಲ್ಲಿ ನೀರು ಹಾಕ್ತಾರೆ, ಹೇಗೆ ಹಾಕಿಸ್ಕೋತೀರಾ ಎಂದಳು. ನಾನು ದೊಡ್ಡ ಕಂಡ್ಬಿಟ್ಟು, ಏನು ಈ ಚಳಿನಲ್ಲಿ ತಾಮ್ರದ ಬಿಂದಿಗೆ ನೀರಾ ಎಂದೆ. ಅದಕ್ಕೆ ಅವಳು, ಹ್ಞೂ, ಅದಕ್ಕೆ ಈಗ ಸಿಂಪಲ್ ಡ್ರೆಸ್ ಹಾಕಿ ಬನ್ನಿ, ನೆಕ್ಸ್ಟು ಸ್ನಾನ ಮಾಡಿ ಬೇರೆ ಬದಲಾಯಿಸ್ಕೋಬೇಕು ಎಂದಳು. ನಾನು ಮನದಲ್ಲೇ, ದೇವ್ರೇ, ಈ ಚಳಿನಲ್ಲಿ ಯಾರು ತಣ್ಣೀರು ಹಾಕಿಸ್ಕೋತಾರೆ ಎಂದು ನೆನೆದು ಚಳಿ ಜಾಸ್ತಿ ಆಯಿತು. ಅಷ್ಟೊತ್ತಿಗೆ ಅತ್ತೆ ಬಂದು, ಅಲ್ಲಿ ತಾಮ್ರದ ಬಿಂದಿಗೆ ನೀರು ಹಾಕ್ತಾರೆ, ಇವಾಗ ಸಿಂಪಲ್ ಆಗಿ ಡ್ರೆಸ್ ಹಾಕಿ ಬನ್ನಿ ಎಂದರು. ನಾನು ನನ್ನೋಳ ಮುಖ ನೋಡಿದೆ. ಅವಳು ಒಳಗೊಳಗೆ ನಗೋದನ್ನು ನೋಡಿ, ಇವಳೇ ಸುಮ್ಮನೆ ಇದ್ದಾಳೆ, ನಾನು ಹೀಗಾಡಿದ್ರೆ ಏನು ಅಂದ್ಕೊಳ್ತಾರೆ ಎಂದು ಸುಮ್ಮನೆ ಸರಿ ಎಂದೆ. ಮಮ್ಮ ನಾನು ಬರ್ತೀನಿ ಎಂದು ಹೋಗುತ್ತಿದ್ದವಳ ನೋಡಿ, ಇದ್ದಿದ್ರೆ ನಾನೇನು ತಿಂದ್ಬಿಡ್ತಿದ್ನ, ಏನೋ ಸ್ವಲ್ಪ ಹೊತ್ತು ಕೂತು ಮಾತಾಡಿವೆ, ಇಲ್ಲಿರೋವರೆಗೂ ಅಷ್ಟೇ ಮಮ್ಮ ಮಮ್ಮ ಅನ್ನು, ತುಮಕೂರಿಗೆ ಹೋದರೆ ಅಲ್ಲಿ ನಾನೇ ಬೇಕಾಗ್ತೀನಿ ಎಂದು ಬೈಕೊಂಡೆ. ಅವಳು ಸ್ವಲ್ಪ ಸಮಯ ಬಿಟ್ಟು ಬಾಗಿಲು ಬಡಿದು ಒಳಗೆ ಬಂದರೆ ನಾನು ಸಿಂಪಲ್ ಡ್ರೆಸ್ ಹಾಕಿ ಸುಮ್ಮನೆ ನಿಂತಿದ್ದೆ. ಅವಳು ಕಾಟನ್ ಸೀರೆ ಉಟ್ಟು ಮಮ್ಮ ಕರೀತಿದ್ದಾರೆ ಬರಬೇಕಂತೆ ಎಂದಳು. ಸರಿ ಎಂದು ಅವಳನ್ನೇ ಹಿಂಬಾಲಿಸಿದೆ. ಅಲ್ಲಿ ನಮ್ಮ ಥರನೇ ಮೂರು ಜೋಡಿಗಳು ನಿಂತಿದ್ರು. ಅವರ ಕೈಯಲ್ಲೂ ಕರಿಬಳೆ, ಕೊರಳಲ್ಲಿ ಅರಿಶಿಣದ ದಾರ ನೋಡೆ ಇವರು ಹೊಸ ಹೆಣ್ಣು ಗಂಡು ಎಂದು ತಿಳಿಯುತ್ತಿತ್ತು. ಮೂರನೇ ಪೂಜೆ ನಮ್ಮದೇ. ಹಾಗಾಗಿ ಮೊದಲನೆಯವರು ನೀರು ಹಾಕಿಸ್ಕೊಳ್ಳೋಕೆ ನಿಂತರು. ಹುಡುಗಿ ಕೂತಿದ್ರೆ ಹುಡುಗ ನಿಂತಿದ್ದ. ಒಂದು ಬಿಂದಿಗೆ ಅವರಿಬ್ಬರ ಮೇಲೆ ಹಾಕಿದ್ರೆ ಹುಡುಗ ಹುಡುಗಿಗೆ ಅಡ್ಡ ಬಗ್ಗಿ ನೀರು ಹಾಕಿಸ್ಕೊಂಡ. ನಂತರ ಹುಡುಗಿ ಎದ್ದು ಹುಡುಗನಿಗೆ ಅಡ್ಡವಾಗಿ ಬಗ್ಗಿ ನೀರು ಹಾಕಿಸ್ಕೊಂಡ್ರು. ಇದನ್ನೆಲ್ಲ ನೋಡ್ತಿದ್ದ ನಾನು ಇದೊಂಥರ ಚೆನ್ನಾಗಿದೆ ಅನಿಸಿತು. ನಂತರ ಹುಡುಗಿ ಹಣೆಗೆ ಕುಂಕುಮ ಇಟ್ಟು ಅರಿಶಿಣ ಹಚ್ಚಿ ಹೂ ಮುಡಿಸಿ ಅಲ್ಲಿದ್ದ ಬೇವಿನ ಮರಕ್ಕೆ ಗಂಟೆ ಕಟ್ಟಿದ್ರು. ಅದನ್ನು 3 ಬಾರಿ ಬಾರಿಸಲು ಹುಡುಗಿ ಎತ್ತಿ ಹಿಡಿಯಬೇಕಿತ್ತು. ಗಂಟೆಗೆ ಏನೋ ಕಟ್ಟಿದ್ರು. ಆ ಜೋಡಿನೂ ಎತ್ತಿ ತುಂಬ ಕಷ್ಟಪಟ್ಟರು, ಆಗಲಿಲ್ಲ. ಕೊನೆಗೆ ಪೂಜಾರಿ ಬನ್ನಿ ಎಂದರು. ಎರಡನೇ ಜೋಡಿದು ಸೇಮ್ ಹಾಗೆ ಆಯಿತು. ನೆಕ್ಸ್ಟ್ ಸರದಿ ನಮ್ಮದು. ನಮ್ಮತ್ತೆ, ನಿಮ್ಮ ಮೈ ಮೇಲಿನ ನೀರು ದರಿದ್ರಿ ಮೇಲೆ ಹರಿಬೇಕು, ದರಿದ್ರಿ ಮೇಲೆ ಬಿದ್ದ ನೀರು ನಿಮ್ಮ ಮೇಲೆ ಹರಿಬೇಕು. ಇಬ್ರಿಗೂ ಒಂದೊಂದು ಬಿಂದಿಗೆ ಹಾಕ್ತಾರೆ. ಮತ್ತೆ ಅಲ್ಲಿ ಮಂಗಳ ದ್ರವ್ಯ ಕಟ್ಟಿರುವ ದೇವರ ಮಡಿಲಕ್ಕಿ ಗಂಟು, ಅದು ಸಿಕ್ಕರೆ ತುಂಬ ಒಳ್ಳೆಯದು, ಆದರೆ ಅದು ಎಲ್ರಿಗೂ ಸಿಗಲ್ಲ, ನೀವೊಮ್ಮೆ ಪ್ರಯತ್ನ ಮಾಡಿ ಎಂದರು. ಪೂಜಾರಿ ಬಂದು ಬನ್ನಿ ಎಂದು ಕರೆದು ಅತ್ತೆ ಹೇಳಿದ್ದನ್ನೇ ಅವರು ಹೇಳಿದ್ರು. ನನಗೆ ಬಿದ್ದ ನೀರು ಅವಳಿಗೆ ಬೀಳುವಂತೆ ಬಗ್ದೆ. ಅವಳು ಕೈ ಮುಗಿದು ಕೂತಿದ್ಲು. ನಾನು ತಣ್ಣೀರು ಎಂದು ಮೈ ಗಟ್ಟಿ ಹಿಡಿದು ನಿಂತಿದ್ದೆ. ಅವರು ನೀರು ಹಾಕಿದ್ರು. ಅದು ತಣ್ಣೀರೇ, ಆದರೆ ಅಷ್ಟೇನೂ ಚಳಿ ಅನ್ನಿಸ್ಲಿಲ್ಲ. ಅದು ನನಗೆ ಇನ್ನೂ ನೆನಪಿದೆ. ನನ್ನ ಮೇಲೆ ಬಿದ್ದ ನೀರು ನನ್ನೋಳ ತೊಯ್ತಿತ್ತು. ಅವಳು ನಿಂತು ನೀರು ಹಾಕಿಸುವಾಗ ಅವಳ ಮೈ ಮೇಲೆ ಬಿದ್ದ ನೀರು ನನ್ನ ಪೂರ್ತಿಯಾಗಿ ನೆನೆಸಿತ್ತು. ಪೂಜಾರಿ ನನ್ನ ಕೈಯಲ್ಲಿ ಕುಂಕುಮ ಕೊಟ್ಟು ತಲೆ ಹಿಂದೆಯಿಂದ ಕೈ ಬಳಸಿ ಕುಂಕುಮ ಇಡಪ್ಪ ಹಣೆಗೆ ಎಂದರು. ಅವರು ಹೇಳಿದಂತೆ ಮಾಡಿ ಹೂ ಮುಡಿಸಿ ಕೆನ್ನೆಗೆ ಅರಿಶಿನ ಹಚ್ಚಿದೆ. ಹೋಗಿ ಗಂಡೆ.